ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ, ಆಡು ಶಿವ ಆಡು ಶಿವ ಸುಪ್ರಭಾತ, ಏ ಪ್ರಭಾತ ನಿನಗೆ ಸುಪ್ರಭಾತ, ಶರಣು ಶರಣು ಶರಣು. ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ. ಭೂಮಿ ನಮ್ಮ ಆಲಯ, ಭೂಮಿ ನಮ್ಮ ಆಲಯ, ಕಾಯಕವೇ ದೇವರು, ದೇವರಿಗೆ ಸೂರ್ಯನದೇ ಆರತಿ. ಗುಣಿಯ ಶಿವ ಸಲಿಯು ಶಿವ ಕಾಮಕೋದ ಎಸೆದು ಮೇಲೆ ಏಳು ಶಿವ ಏಳು ಶಿವ ಬಾಲ ಬಂಡಿ ಹೂಡು ಶಿವ. ಬಾಳ ಬಂಡಿ ಎಳೆಯಲು, ಬಾಳ ಬಂಡಿ ಎಳೆಯಲು ಪ್ರೇಮವೆಂಬ ಭೂಮಿಗೆ ಪಾಪಗಳ ವ್ಯಾಘ್ರಗಳ ಹೂಡದೆ ಮನದ ಹೊಲ ಉಳುವ ಛಲ ಕಣ್ಣ ತುಂಬ ತುಂಬಿಕೊಂಡು ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ, ಆಡು ಶಿವ ಆಡು ಶಿವ ಸುಪ್ರಭಾತ, ಏ ಪ್ರಭಾತ ನಿನಗೆ ಸುಪ್ರಭಾತ, ಶರಣು ಶರಣು ಶರಣು. ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ. Thank you.